ಭಜನೆ ಎಲ್ಲ ಮುಗಿಸಿ ಈಗ ಇಲ್ಲಿ ಗಂ ಗೆಂಡ ಸೇವೆಗೆ ಬಂದಿದ್ದೇವೆ ನಾವು. ಇಲ್ಲಿ ಫುಲ್ ಜನ. ಅದೇ ಇಲ್ಲಿ ಎಂತ ಅಂತೇಳಿ ಹೇಳಿದ್ರೆ ಪ್ರತಿ ಸಲ ಹನ್ನೊಂದುವರೆ ಮೇಲೇನೆ ಗೆಂಡದ ಹೊಂಡಕ್ಕೆ ಬೆಂಕಿ ಹಾಕುದು. ಇವಾಗ ಬೆಂಕಿ ಹಾಕಿರ ಇಲ್ಲಿ ನಂಗೂ ಗೊತ್ತಿಲ್ಲ, ಬಟ್ ನಾವು ಮಾತ್ರ ಲೇಟೇ ಬಂದಿತ್ತು. ಇವಾಗ ಗಂಟೆ ಹನ್ನೊಂದುವರೆ. ಪಾಪ ಬನ್ನಿ ಅಮ್ಮ, ಗೆಂಡ ತೊಳಿಲಿಕ್ಕೆ ಅಂತೇಳಿ ಹೇಳಿ ನಾವ್ ಇಲ್ಲಿ ತನಕ ಬಂದಿತ್ತು.
ಹಲೋ, ಧನ್ಯವಾದಗಳು ಮಂಜುನಾಥ್ ಅವರಿಗೆ.
ಇಲ್ಲಿ ಇನ್ನು ಗೆಂಡ ಸ್ಟಾರ್ಟೇ ಇಲ್ಲ. ಏನ್ ಗೊತ್ತಾ, ಈಗ ಬರ್ಲ
ನಂದಿಕೇಶ್ವರ ಸ್ವಾಮಿಯ ಪುಣ್ಯಭೂಮಿಯಲ್ಲಿ ಡಬ್ಬಿ ಇದೆ ನೋಡಿ, ಸ್ಕ್ಯಾನರ್ ಇದೆ.
ಹಾಕ್ಲ ಅಂತೇಳಿ ಹೇಳಿ ಬಂತಮ್ಮ.
ಕೊಡುವಂತ ದಾನಿಗಳು ನೀವೇ ನೋಡ್ಕೊಂಡು ಸುಮ್ಮನೆ ಹೋದ್ರೆ ನಿಮ್ ಜೀವನ ಕಷ್ಟ ಆಗ್ತದೆ. ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ, ನಮ್ಮೆಲ್ಲ ಕಲಾವಿದರ ಒಂದು ಜೀವನಕ್ಕೋಸ್ಕರ ಡಬ್ಬಿ ಇಟ್ಟಿದ್ದೀವಿ, ಸ್ಕ್ಯಾನರ್ ಇದೆ ನೋಡಿ. ಎಲ್ಲರೂ ಬನ್ನಿ, ನಮ್ಮ ಜೀವನಕ್ಕೆ ಸಹಾಯ ಮಾಡಿ. ನಂದಿಕೇಶ್ವರ ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೇದ್ ಮಾಡಲಿ. ಹೇಗಿತ್ತು ನಿಮಗೋಸ್ಕರ ಯೋಗೇಂದ್ರ ಸ್ವಾಮಿ.
ಅಮ್ಮ ಓಲ್ ಹಾಕದಷ್ಟೇ ಮುಗೀತಪ್ಪ. ಹ್ಮ್ ಹ್ಮ್.
ಗಂಟೆ ಫಸ್ಟ್ ಟೈಮ್ ತಳುದಾ?
ಅಲ್ಲ, ಅಲ್ಲಿ ತೊಳ್ದಳಲ್ಲ.
ಮೊನ್ನೆ ಅಲ್ಲ, ಇಲ್ಲಿ ತೊಳೆಯೋದು. ಹಾ, ನೀವೆಲ್ಲ ಹೆಂಗ ತೊಳಿಯೋರಲ್ಲ.
ಅವ್ರು ಪಾಪಿ ಒಳ್ಳೆ ಅಲ್ಲಿ ಇಲ್ಲ.
ನಮ್ ಗುಂಡ ಕಣಿ, ನಮ್ ಗುಂಡ ಸಮೇತ ಈ ಸಲ ಗೆಂಡ ತೊಳುಕಿದ್ದ. ಗುಂಡು ಕೈ ಕೊಡುದಿಲ್ಲ ಬಂಗಾರ. ಚಿಕ್ಕಮ್ಮ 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 ಅಮ್ಮ ಕೈ ಕೊಡಿ. ಆ ಚಿಕ್ಕಮ್ಮನ್ ಗುರ್ತ ಈಗ ಆಯ್ತಾ?
ಹನ್ನೆರಡು ದಿವಸದ ಬಜ್ಜಿ ನಾನು ಅಲ್ಲ, ಅಲ್ಲಿ ಇವತ್ತು ಹನ್ನೆರಡನೇ ದಿವಸದ ಬಜ್ಜಿ
ಗೆಂಡ ತೊಳಿತೀಯಾ? ಹೇರ್ ಕಟ್ ಯಾರು ಮಾಡೋದು ನಿಂಗೆ? ಹೇರ್ ಕಟ್ ಯಾರು ಮಾಡೋದು? ಚಂದ ಆಯ್ತು.
ಅಲ್ಲಿ
ಏನೋ ಅಡಿಲ್ಲ ಇತ್ತು. ಈಗ ಗೆಂಡ ಕಂಡು ನಿಧಾನಕ್ಕೆ ಹೆದರಿಕೆ ಹಬ್ಬಕ್ಕೆ ಶುರುವಾಯ್ತು. ಗೆಂಡ ಕಂಡು ನಮೂನಿ ಹೈರಾಣ ಆತಿತ್ತು. ಈಗ ಹೆಂಗ್ ತುಳಿದ್ರು ಏನೋ ಅಮ್ಮಂಗಿತ್ತು ಇವಾಗ. ಅಮ್ಮ ಅಮ್ಮ ಗುಂಡ ನೀ ಕುತ್ಕಾಣಿ ಅಮ್ಮ. ಈ ಹೆಣ್ಣು ಎಂತ ಮಾಡ್ತ ಅನ್ಕಂಡ ಎಂತ ಮಾಡ್ತೀರಾ ಚಿನ್ನಿ? ನಿಧಾನ್ ನಿಧಾನ್ ನಿಧಾನ್.
ತಾಯಿ ಕದರ್ಸಿ ಮಾರೆ ಹಾಯ್. ಎಲ್ಲಿ ತನಕ ಗಾವ್ ಇದೆ.
ಹಾ, ಲಾಸ್ಟಿಗಪ್ಪ ಲಾಸ್ಟಿಗಪ್ಪ, ನೀವು ಹೋಯ್ನಿ ನೀವು ಹೋಯ್ನಿ ದಡವ ಈಚೆ ಬನ್ನಿ. ನಾನು ಕೆಂಡ ತೊಳೆದಾಯ್ತು, ಸಾಕ್ ಬೇಕಾಗಿ ಹೋಯ್ತು ದೇವ್ರೆ ನಂಗೆ. ಫುಲ್ ಗಡ ಗಡ ನಾನು ಗೆಂಡದ ಮುಂದೆ ನಿಂತು ಫುಲ್ ಹೆದ್ರಿ ಈ ಲೋಕದಲ್ಲಿ ಇಲ್ಲ ನಾನ್. ಗೆಂಡಕ್ ಹಾರುದ ಬಿಡುದ ಅನ್ಕೊಂಡ್ ಹೇಳಿಯೇ ಆಗಿತ್ತು. ಒಂದ್ ಹಾರ ಕೊಡಿ, ನನ್ ಕೈ ಇನ್ನೂ ನಡ್ತಿತ್ತು ಮರಯ. ಹ, ನನ್ ಕೈ ಕಾಣಿ ಇನ್ನೂ ಗಡ ಗಡ. ಒಂದ್ ಮಾಲೆ. ಅಂತೂ ಇಂತೂ ಇಲ್ಲಿ ಬಂದು ಗೆಂಡ ಸೇವನೂ ಆಯ್ತು, ಊಟನೂ ಆಯ್ತು. ಇನ್ನು ಮನೆಗೆ ಹೊರಡುದು. ಗಂಟೆ ಬಾ ಗಂಟೆ ಎರಡೂವರೆ. ಹೌದು, ಎರಡೂವರೆ, ಗಂಟೆ ಎರಡೂವರೆ. ಯಬ್ಬಾ, ಸಾಕ್ ಬೇಕಾಗಿ ಹೋಯ್ತು. ನಾನಂತೂ ಗೆಂಡದ ಮೇಲೆ ಒಂದು ಕಾಲಿಟ್ಟು ನೆಕ್ಸ್ಟ್ ಲಾಂಗ್ ಜಂಪೆ ಡೈರೆಕ್ಟ್. ಫುಲ್ ಗಡಗಡ ಆಗಿತ್ತು ನನಗೆ. ಓಕೆ, ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Thank you. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ದಾಟಿ ಒಂದು ಸಾವಿರದ ಇನ್ನೂರು ಸಮಥಿಂಗ್ ಏನೋ ಆಯಿತು. ಬಾರಿ ಭಾರಿ ಖುಷಿ ಆಗ್ತಿದೆ ನನಗೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮ್ದು ಗೆಂಡ ಸೇವೆ ಮತ್ತೆ ಅನ್ನದಾನ ಪ್ರಸಾದ ಎಲ್ಲ ಆಯ್ತು. ಇನ್ನು ಮನೆಗೆ ಹೋಗುದು. ಗಂಟೆ ಎರಡೂವರೆ, ಕರೆಕ್ಟಾಗಿ ಎರಡೂವರೆ ಆಗಿದೆ. ಫುಲ್ ಸಾಕಾಯ್ತು. ಗೆಂಡ ತುಳಿಬೇಕಿದ್ರೆ ಫುಲ್ಲು ಗಡ ಗಡ. ನಾನು ಒಂದು ಗೆಂಡದ ಮೇಲಿಟ್ಟು ಇನ್ನೊಂದು ಗಬಕ್ಕ ಹಾರಿದೆ ನಾನು. ಅಷ್ಟು ಫುಲ್ ಹೆದರಿಕೆ ಆಗಿತ್ತು ನನಗೆ. ಆಮೇಲೆ ಎಂತಾಯ್ತು, ಎಲ್ಲ ಆಯ್ತು, ಇನ್ನು ಸಾಕಾಯ್ತು, ನನ್ನ ಎನರ್ಜಿ ಇಲ್ಲ. ಮೇ ಬಿ ಈಗ ಮತ್ತೆ ಮನೆಗೆ ಹೋಗಿ ಮತ್ತೆ ವಾಪಸ್ ರಾಮ ಮಂದಿರಕ್ಕೆ ಹೋಗ್ಬೇಕಾ ಏನೋ ಗೊತ್ತಿಲ್ಲ. ಅಲ್ಲಿ ಬೆಳಿಗ್ಗೆ ಬೆಳಗ್ಗಿನ ಜಾವ ಪಪ್ಪನವ್ರದ್ದು ಭಜನೆ ಇರುತ್ತೆ. ಪಾಪ ಪ್ರತಿ ವರ್ಷ ಬೆಳಿಗ್ಗೆ ಎತ್ಕೊಂಡು ಹೋದ್ರು. ಈ ವರ್ಷ ನಾನು ಹೋಗ್ಬೇಕಂತ ಎಣ್ಸಿದ್ದೆ. ಕಾಮ ಎಂತಾತು, ಲಾಸ್ಟ್ ಟೈಮ್ ಹೊಯ್ಕ್ ಹೊಯ್ಕಂತ ಎಣ್ಸಿ ಮನ್ಕಂಡವಳು ಹೇಳಲೇ ಇಲ್ಲ. ಹಂಗೆ ನನಗೆ ಬಿಟ್ಟಿಗೆ ಹೋಯ್ದಿರು, ಈ ಸಲ ಬಿಟ್ಟಿಗೆ ಹತ್ತಿಲ್ಲ ಅಂತ ಎಣ್ಸಿರೋ. ಕಾಂಬ, ಓಕೆ, ಬಾಯ್, thank you.